ಇತ್ತು ಬೆಳಗ್ಗೆ ಸುಮಾರು ಹತ್ತು ಮತ್ತು ಹನ್ನೊಂದು ಇರುವಂಥ ಫೇಮಸ್ ಬಸ್ಸಿನ ಮಾಲಕರಾಗಿರುವಂಥ ಸಹಿತ ಹಲವಾರು ಡೇಮಸ್ ಮೇಲೆ ಈಗಾಗಲೇ ಸುಮಾರು ಹನ್ನೆಂಟು ಪ್ರಕರಣಗಳು ದಾಖಲಾಗಿರುವಂಥದ್ದಿದೆ ಹಿರಿಯಡ್ಕ ಮತ್ತು ಉಡುಪಿ ಟೌನಲ್ಲಿ ಹೌದು ಸೀಟರಾಗಿದ್ದಾರೆ ಎರಡು ಮರ್ಡರ್ ಕೇಸ್ಗಳಲ್ಲಿ ಆರೋಪಿ ಸಹಿತ ಅವರು ಮೃತಪಟ್ಟಿರುವ ರೀತಿಯಲ್ಲಿ ಅವರ ಮನೆಯಲ್ಲಿ ಕಂಡುಬಂದಿದೆ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಮೂರು ಜನ ಆರೋಪಿಗಳು ಮನೆಗೆ ಬಂದು ಅವರನ್ನು ಅಟ್ಯಾಕ್ ಮಾಡಿದ್ದಾರೆ ಅಂತ ಪ್ರಾಥಮಿಕವಾಗಿ ತಿಳಿದು ಬಂದಿರೋ ಮಾಹಿತಿ ಇದರಲ್ಲಿ ವ್ಯತ್ಯಾಸಗಳು ಆಗಬಹುದು ಬಟ್ ಅಟ್ಯಾಕ್ ಮಾಡಿರುವಂಥವರು ಸಹ ಇವರದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳು ಅಂತ ನಮಗೆ ತಿಳಿದು ಬಂದಿದೆ ಯಾವ ಕಾರಣಕ್ಕೆ ಮತ್ತು ಯಾರು ಭಾಗವಹಿಸಿದ್ದಾರೆ ಮತ್ತು ಅವರು ಅವ್ರ ಬಾಡಿಗೆ ಮಾಡಿದ್ದಾರೆ ಅಥವಾ ಅವರ ಹಿನ್ನೆಲೆಯಲ್ಲಿ ಅವರ ಹಿಂದುಗಡೆ ಯಾರಾದರೂ ಅವರಿಗೆ ಪ್ರೊಟೆಕ್ಷನ್ ರೀತಿಯಲ್ಲಿ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಅವರಿಂದ ಕೆಲಸ ಮಾಡಿಸಿದ್ದಾರೆ ಇವೆಲ್ಲ ನಾವು ಆರೋಪಿಗಳನ್ನು ವರ್ಷಕ್ಕೆ ತಗೊಂಡಾದ ಮೇಲೆ ತನಿಖೆಯಲ್ಲಿ ಮುಂದೆ ಯಾವ ರೀತಿ ಹೇಳ್ತೀನಿ ಅವರಿಗೆ ಚಾಕು ಮತ್ತು ತಲ್ವಾರಿಂದ ಅಟ್ಯಾಕ್ ಮಾಡಿರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ ಸುಮಾರು ಕಡೆ ಬ್ಲೀಡಿಂಗ್ ಇದೆ ಸೊ ಮತ್ತು ಈಗ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಫೊರೆನ್ಸಿಕ್ ಸೈನ್ಸ್ ಟೀಮ್ ಎಲ್ಲ ಕಂಡಿದ್ದಾರೆ ಮತ್ತು ಫರ್ದರ್ ಯಾವ ರೀತಿಯಲ್ಲಿ ಆಗಿದೆ ಅಂತ ಈ ಮನೆಯಲ್ಲಿ ಸದ್ಯಕ್ಕೆ ಅವರೊಬ್ಬರೇ ಇರೋದು ಜನರಲ್ಲಿ ಈ ಮನೇಲಿರಲ್ಲ ಈ ಮನೆಯೇನು ಐದು ದಿನ ನಂತರ ಶಿಫ್ಟ್ ಮಾಡೋದು ಇತ್ತು ಅಂತ ನಮಗೆ ಪ್ರಾಥಮಿಕವಾಗಿ ತಿಳಿದು ವಾಸದ ಮನೆಯಲ್ಲ ವಾಸದ ಮನೆ ಮಳೆಪಾಲದಲ್ಲಿ ಮಾತುಕತೆಗಂತ ಒಂದು ಗದ್ದೆ ಮಾಡಿರ್ಬೋದಾ ನಮಗೆ ತನಿಖೆ ಮಾಡಿದಾಗಲೇ ಗೊತ್ತಾಗುತ್ತೆ ಈಗ ನಾನು ಹೇಳಿದಾಗ ಮೂರು ಜನ ಬಂದಿದ್ದಾರೆ ಅವರು ಅಟ್ಯಾಕ್ ಮಾಡಿದ್ದಾರೆ ಅಂತ ನಮಗೆ ಮತ್ತು ಅವರು ಅವರ ಪರಿಚಯದವರು ಅವ್ರದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರ ಅಂತ ನಮಗೆ ಪ್ರಾಥಮಿಕವಾಗಿ ನಮಗೆ ಮಾಹಿತಿ ಕೊಡೋದು ಯಾವ ಕಾರಣಕ್ಕೆ ವೈಯಕ್ತಿಕವಾಗಿದೆಯಾ ಅಥವಾ ಇಂಡಿಯಾನ ನಡೆದಿರೋ ಮಾಡಲ್ಗಳಿಗೆ ಏನಾದರೂ ಇವರಿಂದ ಈ ಆರೋಪಿಗಳನ್ನು ಬೇರೆ ಯಾರಾದರೂ ಮಾಡಿಸಿ ಅವರು ಹಿಂಗೆ ಅಲ್ಲ ಅವ್ರು ಮೂರು ಜನ ಡ್ರೈವರ್ಸ್ ಅವರು ಆರೋಪಿ ಆರೋಪಿ ಡ್ರೈವರ್ಸ್ ಇದ್ದಾರೆ ಅಂತ ನಮಗೆ ಮಾತ್ರ ಬೇಕೇ ನಡ್ಬೇಕು ಅಂದರೆ ಅವ್ರದ್ದೇ ಅವ್ರದ್ದೇ ಸಂಸ್ಥೆಯಲ್ಲಿ ಈಗ ಡೈಮಲ್ಲಿ ಸಹಿತ ಒಂದೇ ಸಹಿತ ಹಿಂದೆ